ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಚೆನ್ನಾಗಿದ್ದಾರೆ ಅಂತ ನಾನು ಕೂಡ ಭಾವಿಸ್ತೀನಿ. ನಾನೊಂದು ಒಂದು ಕತೆ ಹೇಳೋಕೆ ಬಂದಿದ್ದೀನಿ. ಅದು ಏನಂತಂದರೆ, ನಾನು ಮುಂದೆ ಮೊದಲಿಂದ ನಾನು ನನ್ನ ಜೀವನದಲ್ಲಿ ಅಳ ಅಳವಡಿಸ್ಕೊಂಡೇ ಬಂದಿದ್ದೀನಿ. ಅದರಲ್ಲಿ ನಾನು ನಿನ್ನೆ ಒಂದು <clears throat> WhatsApp status ನೋಡಬೇಕಾದ್ರೆ ಒಂದು ಒಬ್ಬರು ಸ್ಟೇಟಸಲ್ಲಿ ಇಟ್ಟಿದ್ರು, ಒಂದು ಹಾವಿಂದು ಒಂದು ಗರಗಸದು. ಅದು ಕತೆ ಹೇಳ್ತೀನಿ ಇವಾಗ. ಒಂದೂರಲ್ಲಿ ಒಂದು ರಾತ್ರಿ ಒಂದು ಬಡಿಗೆನ ಅಂಗಡಿಯಲ್ಲಿ ಬಡಿಗೆನ ಅಂಗಡಿಯಲ್ಲಿ ಹಾವು ಸುರಿದಾಡ್ತಿತ್ತಂತೆ, ಸುರಿದ ಸುರಿದಾಡ್ತಿತ್ತು. ಆದರೆ ಅದರ ಪಕ್ಕದಲ್ಲಿ ಒಂದು ಇದು ಗರಗಸ ಇತ್ತು. ಆ ಗರಗಸದ ಸುತ್ತ ಸುರ ಸುರಿದಾಡಬೇಕಾದ್ರೆ ಅದು ಗರಗಸದ ತುರಿಗೆ ಹಾವಿನ ಬಾಲ ಟಚ್ ಆಗಿಬಿಡುತ್ತೆ. ಟಚ್ ಆದಾಗ ಅದು ಹಾವು ಹಾವು ಏನು ಮಾಡುತ್ತೆ ಅಂದರೆ ತಟ್ಟನೆ ಅದಕ್ಕೆ ಗರಗಸಕ್ಕೆ ಕಚ್ಚಿಬಿಡುತ್ತೆ. ಕಚ್ಚಿದಾಗ ಸ್ವಲ್ಪ ಗಾಯವಾಗುತ್ತೆ ಅದಕ್ಕೆ ಅದಕ್ಕೆ ಹಾವಿಗೆ ಸ್ವಲ್ಪ ಗಾಯವಾಗುತ್ತೆ. ಗಾಯವಾದಾಗ ಅದರಿಂದ ರಕ್ತಸ್ರಾವ ಆಗ್ತದೆ ಹಾವಿಗೆ. ಇದು ನನ್ನನ್ನೇ ಕೋಪದಲ್ಲಿ ಗಲಿಬಿಲಿಗೊಳ್ಬಿಡುತ್ತೆ ಹಾವು. ಗಲಿಬಿಲಿಗೊಂಡಾಗ ಇದನ್ನು ಗರಗಸವನ್ನು ಉಸಿರುಗಟ್ಟಿಸಿ ಸಾಯಿಸುವ ಸಲುವಾಗಿ ಅದನ್ನು ಸುತ್ತುವರಿಕೊಂಡುತ್ತೆ. ಅದನ್ನು ಶಕ್ತಿ ಮೀರಿ ಅದನ್ನು ಪ್ರ ಇದು ಮಾಡುತ್ತೆ. ಗರಗಸನ ಸುತ್ತರಿದು ಶಕ್ತಿ ಶಕ್ತಿ ಮೀರಿ ಸುತ್ತರಿದು ಬಿಡುತ್ತೆ. ಶಕ್ತಿ ಮೀರಿ ಸುತ್ತರಿದಾಗ ಹಾವಿಂದು ಎಲ್ಲ ರಕ್ತಸ್ರಾವ ಆಗಿ ಹಾವು ಸತ್ತೋಗುತ್ತೆ ಹೊರತಾಗಿ ಗರಗಸಕ್ಕೆ ಏನಾಗೋದಿಲ್ಲ. ಆದ್ದರಿಂದ ನಮ್ಮ ಜೀವನದಲ್ಲಿ ನಮಗೆ ಯಾರಾದರೂ ತೊಂದರೆ ಕೊಡೋಕೆ ಬಂದಾಗ ಅವರಿಂದ ಏನಾದರೂ ಒಂದು ಮಾತು ಎರಡು ಮಾತು ಏನು ಮಾತಾಡಿದರೆ ನಾವು ಅದರಿಂದ ಅದರಿಂದ ಮೈಗೆ ಹಚ್ಕೊಳ್ಳದೆ, ಅದನ್ನು ತಲೆಗೆ ಹಚ್ಕೊಳ್ಳದೆ, ಅದರಿಂದ ಒಂದು ಹೆಜ್ಜೆ ಮುಂದಿಟ್ಟು ಹೊರಗಡೆ ಬಂದು ಬಂದುಬಿಡದೆ ವಾಸಿ. ಯಾಕಂದರೆ ನಾವೇನೇ ಮಾತಾಡಿ ಅದೇನೇ ಆಗಿ ಕತೆಗಳೆಲ್ಲ ಜಗಳಕ್ಕೆ ತಿರುಗಿ ಇದಾಗಿಬಿಡ್ತವೆ. ಅದೇ ರೀತಿ ಇವಾಗ ಹಾವು ಗರಸ ಗರಗಸ ಗರಗಸಕ್ಕೆ ಏನಾಗಲ್ಲ, ಹಾವಿಗೆ ತೊಂದರೆ ಆಯಿತು, ಹಾವೇ ಸತ್ತೋಗ್ಬಿಡ್ತಿ. ಆದರೆ ನಮ್ಮ ಜೀವನದಲ್ಲಿ ಕೂಡ ಅಷ್ಟೇ, ನಾವು ಯಾವುದೇ ಕೂಡ ಟೆನ್ಷನ್ನೇ ತಗೋಬಾರ್ದು ಅಷ್ಟೇ. ದೇವ್ರು ಇರ್ತಾನೆ ಅಂತೇಳಿ ಮುಂದೆ ಮುಂದೆ ಒಂದು ಹೆಜ್ಜೆ ಇಟ್ಟು ಬಂದ್ಬಿಡೋಕೆ ಅದೇ ಅದೇ ಒಂದು ಸ ಅದೇ ಒಂದು ಚೆನ್ನಾಗಿರುತ್ತೆ. ಈಗ ಹೆಚ್ಚೆ ಬಿಡು ಅದಂತಂತೇಳಿ ನಾನು ನನ್ನ ಮುಗಿಸುತ್ತೇನೆ.